ಎಮ್ ಎಲ್ ಎ ಸರ್ ಬಂದಿದ್ದಾರೆ ಸರ್, ಅದಕ್ಕೋಸ್ಕರ.
ಏಯ್, ಸುಮ್ ಸುಮ್ಮನೆ ಅವ್ರ ಮೇಲೆ ಬೆರಳು ಮಾಡ್ಬೇಡ ನೀನು. ಅಲ್ಲಿ ಕೂತಿಲ್ಲ, ನೀನ್ ಪಕ್ಕದಲ್ಲಿ ಕೂತಿದ್ಯಾ. ಎಲ್ಲಿ ಬಳ್ಳಾರಿ ಅಂದ ತಕ್ಷಣ ಎದ್ದು ಬಂದಿದ್ಯಾ ಅಂತ ಹೇಳಿದ್ರೆ ಹೇಗೆ ಬಂದೆ?
ಇಲ್ಲ ಸರ್, ಅದೇ ಬಂದು ಎಂಟ್ರಿ ಬಂದೆ ಸರ್, ತಾವು ಕಾರ್ ಕಾರಲ್ಲಿ ಸರ್.
ವಿ ಸಿ ಇರೋದು ಹೇಳಲಿಕ್ಕೆ ಆಗೋದಿಲ್ವಾ? ಸುಮ್ಮನೆ ಅವ್ರನ್ನ ನೆಪ ಮಾಡ್ಬೇಡ ಇಲ್ಲಿ. ನನ್ಗೆ ಗೊತ್ತಿದೆ, ನಾನು ಎಂ ಎಲ್ ಎ ಆಗಿನೇ ಇಲ್ಲಿ ಬಂದು ಕೂತಿರೋದು. ನಾನೇನು ಆಕಾಶದಿಂದ ಇಲ್ಲಿ ಬಂದು ಕೂತಿಲ್ಲ. ನಾನು ಆರನೇ ಬಾರಿ ಎಂ ಎಲ್ ಎ ಆಗಿರೋದು. ನಾಟಕ ಆಡ್ಬೇಡ ಇಲ್ಲಿ, ಸುಮ್ನೆ ಅವ್ರನ್ನ ಬೆರಳು ಮಾಡಿ ಗಮಂಡತನ ಮಾಡ್ತಾ ಇದೀಯಾ? ಮುನ್ನೂರು ಕೇಸು ನಿನ್ಗೆ ಬಂದಿದೆ, ಒಂದು ಕೇಸು ಫರ್ದರ್ ಪುಷ್ ಆಗಿಲ್ಲ. ಯಾಕೆ ಇಟ್ಕೊಂಡು ಕೂತಿದ್ಯಾ? ಯಾಕೆ ಇಟ್ಕೊಂಡಿದ್ದೀರಿ?
ಸರ್, ಒಂದು ಒಂದು ನಮ್ದು ಟೆಕ್ನಿಕಲ್ ಇಶ್ಯೂ ಆಗಿದೆ ಸರ್, ಅದು ಬಿಟ್ಟರೆ ನಮ್ದು ಇಲ್ಲ.
ಮುನ್ನೂರ ಒಂದು ಕೇಸ್ ಬಂದಿದೆ, ಮುನ್ನೂರ ಒಂದು ಕೇಸ್
ಏ, ಈಗ ಅವ್ರಿಗೆ ಗೊತ್ತಿಲ್ಲಪ್ಪ. ನೋಡ್ರಿ, ಈಗ ನೀವು ಸುಮ್ಮನೆ ಟೆಕ್ನಿಕಲ್ ಇಶ್ಯೂ ಏನೇ ಹೇಳ್ತಾ ಇದೀರಿಪ್ಪ.
ಸರ್, ಐನೂರ ನಲವತ್ತಾರು
ಈಗ ಯಾರಿಗೆ ಹೇಳಿದ್ದೀರಾ?
ಸರ್, ಫೈವ್ ಹಂಡ್ರೆಡ್ case
Sir, three hundred is a big number.
sir, approve ಮಾಡಿದ್ದೀನಿ sir, three not one case sir.
ಎಲ್ಲ ಅಪ್ರೂವ್ ಆಗಿದೆ, ಪೆಂಡಿಂಗ್ ವಿತ್ ತಹಶೀಲ್ದಾರ್. ನಿಮ್ಮ ಕೆಳಗಿನವ್ರು ಮಾಡಿದ್ದಾರೆ.
ಇಲ್ಲ ಸರ್, ಓನ್ಲಿ ಫೈವ್. ಇಲ್ಲ ಸರ್, ಓನ್ಲಿ ಫೈವ್ ಇದೆ.
ಅಪ್ರೂವ್ ಮಾಡಿದ್ದಾರೆ ಸರ್ ಮುನ್ನೂರ ಒಂದು.
Sir, one two five ಆಗಿ
ಅನೆಕ್ಷರ್ ಯಾಕೆ ಇಶ್ಯೂ ಆಗಿಲ್ಲ?
ಆ ಆಮೇಲೆ ಅದು ಆಕ್ಷನ್ ಮಾಡಿ.
sir, one two sir, annexure is the most important document, sir.
annexure ಯಾಕೆ ಇಶ್ಯೂ ಆಗಿಲ್ಲ?
Annexure ಆದ್ಮೇಲೆ ಮುಂದಕ್ಕೆ ಹೋಗುತ್ತೆ sir.
ಏನು ಬಂದು ನಿಮ್ಗೆ ಸಲಾಮಿ ಹೊಡಿಬೇಕು ಅವರು? ಅನೆಕ್ಷರ್ ಯಾಕ್ರಿ ಇಶ್ಯೂ ಮಾಡಿಲ್ಲ? ಎ ಡಿ ಎಲ್ ಆರ್ ಎಲ್ಲಿದ್ದಾರೆ? ಎ ಡಿ ಎಲ್ ಆರ್ ಇಲ್ವಾ ಅಲ್ಲಿ?
ಏನಿಲ್ಲ ಸರ್.
ಸರ್ ನಮಸ್ತೆ ಸರ್. ಸರ್, ಇದು ಡಿ ಸಿ ಆಫೀಸ್ ಇಲ್ಲಿ.
Ballari A D L R
sir ನಮಸ್ತೆ ಸರ್.
ಎಷ್ಟು ಬಂದಿದೆ ಇವ್ರೆ ಅವರಿಂದ ನಿಮ್ಗೆ ಅನೆಕ್ಷರು ಬಳ್ಳಾರಿಯಲ್ಲಿ?
ಸರ್ ಸರ್ ನಮಸ್ತೆ ಸರ್. ನಾವೇ ಒಂದು ಮ್ಯಾನುವಲ್ ಆಗಿ ಅವ್ರು ಟ್ವೆಂಟಿ ತ್ರೀ ಕೇಸಸ್ ಕೊಟ್ಟಿದ್ದಾರೆ ಸರ್. ನಾನು ನಾನು ತಗೊಂಡ್ ಬಂದಿದ್ದೀನಿ ಸರ್. ಸೂಪರ್ವೈಸರ್ ನಾವು ಹೋಗಿ
ಯಾಕಪ್ಪ ಮ್ಯಾನ್ಯುವಲ್ ಮಾಡ್ತೀರಪ್ಪ?
ಅಲ್ಲ ತಗೊಂಡ್ ಬಂದಿದ್ದೀವಿ ಸರ್. ಅವ್ರು ಪುಷ್ ಮಾಡೋಷ್ಟ್ರಲ್ಲಿ ನಮ್ಮ ರೆಕಾರ್ಡ್ಸ್ ಟ್ಯಾಲಿ ಮಾಡ್ಕೊಳ್ಳಿಕ್ಕೆ ತಗೊಂಡ್ ಬಂದಿದ್ದೀವಿ ಸರ್ ನಾನು.
ಅಲ್ಲ ಪಾಪ, ಅವರು ವಾಲಂಟಿಯರ್ ಅಲ್ಲಿ ಮಾಡಿದ್ದಾರೆ, ತಗೊಂಡ್ ಬಂದಿದ್ದಾರೆ, ಅವ್ರು ಏನೋ ಮಾಡ್ತಾ ಇದ್ದಾರೆ. ಬಟ್ ಅವ್ರು ಕೊಟ್ಟಿಲ್ಲ, ಇವರೇ ಹೋಗಿ advance ಆಗಿ ಸ್ವಲ್ಪ ಗ್ರೌಂಡ್ ವರ್ಕ್ ಪೇಪರ್ ವರ್ಕ್ ಮಾಡ್ಕೊಳ್ಳೋಣ ಅಂತ ಇವ್ರು ಹೋಗಿ ತಗೊಂಡ್ ಬಂದಿದ್ದಾರೆ.
Sir sir ಈಗ sir sir unless and until you sign it and push it, because sir, ನಮಗೆ ನಾನು ಹೇಳ್ತೀನಿ.
ಇಲ್ಲ ಇಲ್ಲ sir, tahsildar help ಮಾಡ್ತಾ ಇದ್ದಾರೆ sir.